ಅಭಿವೃದ್ಧಿ ಮಾಡಿ ಕೋಲಾರಮ್ಮ ಹೆಸರು ಇಟ್ಟಿದ್ದು ಗಂಗರ್ಸ್.
ಗಂಗರಸರಣ.
ಅಂದ್ರೆ ಚೋಳರ ಕಾಲದಲ್ಲಿ ಕಟ್ಟಿರೋದು ಇದು ಗೊತ್ತಿಲ್ಲದೆ ಹೇಳೋದು.
ದೇವಸ್ಥಾನ. ಇಲ್ಲ ಇಲ್ಲ, ನಿಜ. ಇತಿಹಾಸ ಪ್ರಕಾರ ನಿಜ.
ಇತಿಹಾಸ.
ಚೋಳರು.
ಹೌದು, ಗಂಗರಸರೇ ಹೆಸರಿಟ್ಟಿದ್ದು.
ಇದು ಗಂಗರ ರಾಜಧಾನಿ.
ಕಂಗರ್ಸ తెలుసు ಕುರುಬೂರ್ನಿ. ಮಾಧ್ಯಮ ಮಿತ್ರರಿಗೆ ಸ್ವಾಗತ. ನಮ್ಮ ಜೊತೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂತ ಲಕ್ಷ್ಮೀನಾರಾಯಣ ಇದ್ದಾರೆ, ಕಾರ್ಯಾಧ್ಯಕ್ಷರಾದಂತ ಸನ್ಮಾನ್ಯ ಸೀನಣ್ಣ ಇದ್ದಾರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಂತ ಪ್ರಸಾದ್ ಬಾಬು ಹಾಗೂ ಉದಯ್ ಶಂಕರ್, ಜಯದೇವ್, ಸೋಮಣ್ಣ, ನಾಗರಾಜ್, ರವಿ, ಇನ್ಯಾರ್ಯಾರು ಇದ್ದೀರಿ ಹೇಳಿ?
ನಾಗರಾಜ್,
ವಲ್ಲಿ, ಆಮೇಲೆ ಫೆರೋಜಾನ್, ಆಮೇಲೆ ಇಲ್ಲೇ ಐತ್ನು ಖಲೀಲ್, ಎಲ್ ಖಲೀಲ್ ಇದ್ನಲ್ಲ, ಯಾರಜಾನ್, ವೆಂಕಟೇಶ್ ನಾಯಕ್, ಮುರಳಿಗೌಡರು, ಎಲ್ಲ ಎಲ್ಲ ಮುಖಂಡರು ಕೂಡ ಇಲ್ಲಿದ್ದೀರಿ.
ಆಮೇಲೆ ಮುರಳೀಗೌಡರು ಇದ್ದಾರೆ.
ತುಂಬಾ ಸಂತೋಷ. ಇವತ್ತು ಕೋಲಾರಮ್ಮ ದೇವರ ಜನ್ಮದಿನವಂದು ನನ್ನನ್ನು ಕರೆಸಿ ಇಲ್ಲಿ ದೇವರ ಆಶೀರ್ವಾದ ಮಾಡಿದ ಇವರೆಲ್ಲರಿಗೂ ಕೂಡ ಭಗವಂತ ಆಶೀರ್ವಾದ ಭಾಗ್ಯವನ್ನು ಕೊಡ್ಲಿ. ಆ ತಾಯಿ ಈ ವರ್ಷ ಒಳ್ಳೆ ಮಳೆ ಬೆಳೆ ಬರಲಿ, ಆ ತಾಯಿ ಆಶೀರ್ವಾದ ಮಾಡಲಿ, ನಡೆಸ್ಕೊಡ್ಲಿ. ಮತ್ತು ಎಲ್ಲ ಧರ್ಮದ ಜನರನ್ನು ಕೂಡ ಇಲ್ಲಿ ಇದ್ದಾರೆ, ಅವರೆಲ್ರಿಗೂ ಕೂಡ ಈ ತಾಯಿ ಆಯುರ್ವೇದ ಭಾಗ್ಯವನ್ನು ಕೊಡ್ಲಿ, ಶುಭವನ್ನು ಕೊಡ್ತೇನೆ, ಶುಭವನ್ನು ಕೊಡ್ಲಿ ಅಂತ ಆ ತಾಯಿಯನ್ನು ಪ್ರಾರ್ಥನೆ ಮಾಡ್ತೀವಿ. ಇತಿಹಾಸ ಪ್ರಸಿದ್ಧಿಯಾದಂಥ ಕೋಲಾರಮ್ಮ ಸೋಮೇಶ್ವರ ದೇವಸ್ಥಾನಗಳು ಚೋಳರ ಕಾಲದ ಆದಿಯಿಂದ ಗಂಗರಸರು ಇದನ್ನ ಪೂರ್ತಿ ಮಾಡ್ತಾರೆ. ಗಂಗರಸರು ಇದನ್ನ ಇಷ್ಟೊಂದು ಶಾಶ್ವತವಾದಂಥ ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ಒಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ. ಕೋಲಾರ ಇಡೀ ರಾಜ್ಯ ಅಲ್ಲ, ರಾಷ್ಟ್ರದಲ್ಲೇ ಪ್ರಖ್ಯಾತಿಯಾದಂಥ ಜಾಗ. ಒಂದು ಕಡೆ ಇಲ್ಲಿ ಕೋಲಾರಮ್ಮ ದೇವಸ್ಥಾನ, ಸೋಮೇಶ್ವರ ದೇವಸ್ಥಾನ, ಅಂತರ್ಗಂಗೆ ಇವೆಲ್ಲ ಬಹಳ ಪ್ರಸಿದ್ಧವಾದಂಥ. ಆ ಕಡೆ ಹೋದ್ರೆ ನಂದೀಶ್ವರ ದೇವಸ್ಥಾನ, ಈ ಕಡೆ ಮುಳಬಾಗಿಲು ವಿರೂಪಾಕ್ಷ ದೇವಸ್ಥಾನ, ಆಂಜನೇಯ ದೇವಸ್ಥಾನ ಹಾಗೂ ಕುರುಡುಮಲೆ ದೇವಸ್ಥಾನ ಮತ್ತು ವಿರೂಪಾಕ್ಷ ದೇವಸ್ಥಾನ ಹಾಗೂ ಅತಿ ಪ್ರಸಿದ್ಧವಾದಂಥ ಒಂದು ದರ್ಗಾ, ಇಡೀ ದಕ್ಷಿಣ ಭಾರತದಲ್ಲ ಭಾರತ ದೇಶದಲ್ಲಿ ಹೆಸರಾದಂಥ ಒಂದು ದರ್ಗಾ ಕೂಡ ನಾವು ಮುಳಬಾಗಿಲಲ್ಲಿ ಕಾಣಬಹುದು. ಅದೇ ರೀತಿ ಇಲ್ಲಿ ಕೂಡ ಇದೆ. ಟಿಪ್ಪು ಸುಲ್ತಾನ ಆದಿ, ಹೈದರಾಲಿಯವರ ಆದಿಯಾಗಿ ಇಲ್ಲಿ ನೆಲೆಸಿದ್ದಂಥದ್ದು. ಅವರ ಇವು ಕೂಡ ಶಿಲಾಶಾಸನಗಳು, ಜೊತೆಗೆ ಅವರು ಸಮಾಧಿಯಾಗಿರುವ ಕೂಡ ಬೂದುಕೋಟೆಯಿಂದ ಇಲ್ಲಿವರೆಗೂ ಕೂಡ ಇದೆ. ಇದು ಜಾತ್ಯತೀತ ವ್ಯವಸ್ಥೆಯಲ್ಲಿ ಬೆಳೆದು ಬಂತದ್ದು ಈ ಭಾಗ. ಜೊತೆಗೆ ಇಲ್ಲಿ ಬಹಳ ಪ್ರಖ್ಯಾತಿಯಾದಂಥ ಭಾರತ್ ಗೋಲ್ಡ್ ಮೈನ್ ನಾನಿದ್ದಾಗ ಬಹಳ ಅದಕ್ಕೆ ಪ್ರಯತ್ನ ಮಾಡಿದೆ. ಅದನ್ನ ಆದಾಯ ಕಡಿಮೆ ಅಂತ ಜಗತ್ತಿನಲ್ಲೇ ಪ್ರಸಿದ್ಧವಾದಂಥ ಭಾರತ್ ಗೋಲ್ಡ್ ಮೈನ್, ಆಮೇಲೆ ಡೀಪೆಸ್ಟ್ ಮೈನ್ ಅಂತ ಕೂಡ ಇದಕ್ಕೆ ಹೆಸರಿದೆ ವರ್ಲ್ಡಲ್ಲಿ. ಅಂತ ಒಂದು ಪ್ರಖ್ಯಾತಿಯಾದಂಥ ಜಾಗ. ಹಾಲು ರೇಷ್ಮೆಯಲ್ಲಿ ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲೇ ಹೆಸರಾದ ಕೋಲಾರ ರೇಷ್ಮೆ ಯಾವುದೇ ಭಾರತದ ಯಾವುದೇ ಭಾಗಕ್ಕೆ ಹೋಗಿ ಅಲ್ಲಿಂದ ಹೊರದೇಶದಲ್ಲಿ ಕೂಡ ಬಹಳ ಪ್ರಖ್ಯಾತ ಆದಂಥದ್ದು. ಅಂತ ಪವಿತ್ರ ಸ್ಥಳದಲ್ಲಿ ತಾಯಿ ನೆಲೆಸಿ ನಮಗೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಾರೆ. ಆ ತಾಯಿಗೆ ನಾವು ಸಾಷ್ಟಾಂಗ ನಮಸ್ಕಾರ ಮಾಡ್ತಾ, ಸೋಮೇಶ್ವರ ದೇವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ, ಈ ಭಾಗದ ಈ ಭೂಮಿ ಮೇಲಿರುವ ಎಲ್ಲರನ್ನು ಕೂಡ ಕಾಪಾಡಲಿ ಅಂತ ತಾಯಿಯನ್ನು ಪ್ರಾರ್ಥನೆ ಮಾಡೋದು. ಎಲ್ರಿಗೂ ನಮಸ್ಕಾರ. ಈ ದೇವಸ್ಥಾನ ಬೇಡ ಬೇಡ ಬಿಟ್ಬಿಡ್ರಿ ನೀವು ಬೇರೆ.